ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆಯ ಸಾರ್ವಜನಿಕರ ಆಸ್ಪತ್ರೆ ಹಾಗೂ ಪುರಸಭೆ ವತಿಯಿಂದ ಬೃಹತ್ ಲಾರ್ವಾ ಸಮೀಕ್ಷಾ ಅಭಿಯಾನ ಮತ್ತು ಡೆಂಗ್ಯೂ ನಿಯಂತ್ರಣ ಕಾರ್ಯಕ್ರಮಗಳ ಬಗ್ಗೆ ತಾಲೂಕು ಮಟ್ಟದ ಅಡ್ವೊಕೇಸಿ ಕಾರ್ಯಾಗಾರ ಕಾರ್ಯಕ್ರಮವನ್ನು ಡಾಕ್ಟರ್ ಕೆ ಜೆ ಕಾಂತರಾಜ್, ಉಪವಿಭಾಗಾಧಿಕಾರಿಗಳು ಹಾಗೂ ಆಡಳಿತಾಧಿಕಾರಿಗಳು, ಪುರಸಭೆ ರವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ರಾಜೀವ್, ಪುರಸಭೆ ಆಡಳಿತಾಧಿಕಾರಿಗಳಾದ ಪ್ರಶಾಂತ್ ಎಚ್ ಹಾಗೂ ಡಾಕ್ಟರ್ ದೇವರಾಜ್, ಆರೋಗ್ಯಾಧಿಕಾರಿ doctor Chandrashekhar, doctor Nagaraj, C D P O Charanraj, taluk panchayat E O Devendrappa, ಪುರಸಭೆ ಆರೋಗ್ಯಾಧಿಕಾರಿ ಮಹೇಶ್ ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು, ಪುರಸಭೆ ಸಿಬ್ಬಂದಿಗಳು, ಅಂಗನವಾಡಿ ಶಿಕ್ಷಕರು ಹಾಗೂ ಆಶಾ ಕಾರ್ಯಕರ್ತರು ಹಾಜರಿದ್ದರು. ವರದಿ Karkuchi Krishnamurthy, S P seven news, Tarikere.
ಸಾಧ್ಯವಾದರೆ ಸುಣ್ಣ ಹಚ್ಕೊಂಡ್ಬಿಟ್ಟು ನೀರು ತುಂಬಿಸ್ಕೋಬೇಕು, ಮತ್ತು ಅದನ್ನು ಕಡ್ಡಾಯವಾಗಿ ಕ್ಲೋಸ್ ಮಾಡಬೇಕು. ಇದನ್ನು ನೀವು ಎಲ್ರಿಗೂ ಹೇಳಿ ಬರಬೇಕು. ಲಾರ್ವಾ ಇರಲಿ ಬಿಡಲಿ, ಅವ್ರಿಗೆ ಇದೊಂದು ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಹೇಳಿ ಬರಬೇಕು. ನೀವು ಹೇಳ್ದಂಗೆ ನಿಮಗೆಲ್ಲ ಗೊತ್ತಿದೆ, ರಾಜ್ಯ ಸರ್ಕಾರ ಪ್ರತಿ ಶುಕ್ರವಾರ ಡ್ರೈ ಡೇ ಅಂತ ಮಾಡಿದೆ. ಸೊ ಶುಕ್ರವಾರ ಸಾಧ್ಯವಾದಷ್ಟು ಅವರು ಕಡ್ಡಾಯವಾಗಿ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದೊಂದು ಕಾರ್ಯಕ್ರಮ ಮಾಡಬೇಕು. ಜೊತೆಗೆ ಮನೆ ಹೊರಭಾಗದಲ್ಲಿ ಚಿಪ್ ಇರ್ಬೋದು, ತೆಂಗಿನಕಾಯಿ ಚಿಪ್ ಎಸ್ತಿರ್ತಾರೆ, ಟೈರ್ ಎಸ್ತಿರ್ತಾರೆ, ಅದು ಇನ್ನೇನೋ ಒಂದು ಲೋಟ ಎಸ್ತಿರ್ತಾರೆ, ಇನ್ನೇನೋ ಒಂದು ಜಸ್ಟ್ ನಾವು ಲಾಸ್ಟ್ ಟೈಮು ಅಲ್ಲಿ ಯಾವುದೋ ಒಂದು ಮನೆಗೆ ಹೋದಾಗ ಜಸ್ಟ್ ಒಂದು ಏನೋ ಪ್ಲಾಸ್ಟಿಕ್ ಕವರನ್ನು ಎಸ್ತಿದ್ರು. ಆ ಕವರ್ ಒಳಗಡೆ ನೀರು ತುಂಬಿಕೊಂಡು ಅಲ್ಲೇ ಲಾರ್ವಾ ಆಗಿತ್ತು. ಸೊ ಆ ಥರದ್ದು ನೀವು ಏನೇ ಹೊರಗಡೆ ಇರ್ತಕ್ಕಂಥ ತಾಣಗಳು ಕಂಡು ಬಂದರೆ ಅದನ್ನು ಏನು ಮಾಡಬೇಕು, ಅಲ್ಲೂ ಸಹ ನಾಶಪಡಿಸ್ಬೇಕು. ಇಷ್ಟು ಈ ದಿನ ನೀವು ಮಾಡ್ತಕ್ಕಂಥ ಕಾರ್ಯಕ್ರಮ. ದಯವಿಟ್ಟು ನೂರು ಮನೆ ಇದೆ, ಏನು ಎಸ್ ಸಾಬ್ರಲ್ಲಿ ಮನವಿ ಮಾಡ್ಕೊಂಡು ಎರಡು ಗಂಟೆ ಅಂತ ಹೇಳಿದರು. ಸಾಧ್ಯವಾದರೆ ಸ್ವಲ್ಪ ಜಾಸ್ತಿ ಸಮಯ ಆದ್ರೂ ತೊಂದರೆ ಇಲ್ಲ. ಇವತ್ತು ಸ್ವಲ್ಪ ಹೆಚ್ಚುವರಿ ಆದರೂ ನಾವೆಲ್ಲ ಕೆಲಸ ಮಾಡೋಣ. ಕೆಲಸ ಮಾಡಿ ಸಂಪೂರ್ಣವಾಗಿ ಲಾರ್ವಾ ಉತ್ಪತ್ತಿ ತಾಣಗಳನ್ನು ನಾವು ನೀವೆಲ್ಲ ನಾವೆಲ್ಲ ನಿಮ್ಮೆಲ್ಲರ ಸಹಕಾರದಿಂದ ನಾಶಪಡಿಸೋಣ. ಜೊತೆಗೆ ಅವ್ರಿಗೆ ಜಾಗೃತಿ ಮೂಡಿಸಿ ಬರಬೇಕು. ಹ್ಯಾಂಡ್ ಬಿಲ್ಸ್ ಇದೆ, ಹ್ಯಾಂಡ್ ಬಿಲ್ಸನ್ನು ಸಹ ಕೊಡಿ. ಇಷ್ಟು ಮಾಡಿ ನೀವು ಎಲ್ಲರೂ ಕಡ್ಡಾಯವಾಗಿ ಇವತ್ತು ಎಫೆಕ್ಟಿವ್ ಆಗಿ ಲಾರ್ವಾ ಸಮೀಕ್ಷೆಯನ್ನು ಮಾಡಬೇಕು. ಎಲ್ರಿಗೂ ಧನ್ಯವಾದಗಳು.
ಶ್ರೀನಿವಾಸ್ ಅವ್ರು ಬಂದಿದ್ದಾರೆ, ದಯಮಾಡಿ ಬರ್ಬೇಕಂತ ಕೇಳ್ತೀವಿ. ನಿಮ್ಮಿಂದ ಒಂದು ಸಹಕಾರ ಇದೆ, ಬನ್ನಿ ಬನ್ನಿ ಬನ್ನಿ. ಅಲ್ಲ, ನಿಮ್ಮಿಂದ ಒಂದು ಸಹಾಯ ಇದೆ, ಈ ಸ್ವಾಗತವನ್ನ ಕೋರ್ತೀವಿ. ಮತ್ತು ಮೇಡಮ್, ನಮ್ಮೂರು ತುಂಬಾ ಒಳ್ಳೆ ಊರು, ಉತ್ತಮ ರೀತಿಯಲ್ಲಿ ಸಹಕರಿಸ್ತೀವಿ, ಎಲ್ಲ ಒಳ್ಳೆ ಕೆಲಸ ಮಾಡೋಣ ಅಂತ ಈ ಸಮಯದಲ್ಲಿ ಹೇಳ್ತೀನಿ. Thank you.
ಮೊದಲನೇ ಶುಕ್ರವಾರ, ಎರಡನೇ ಶುಕ್ರವಾರ ಎರಡು ಏರಿಯಾ ನಿಮಗೆ ಸೆಲೆಕ್ಟ್ ಆಗಿತ್ತು. ಸೊ ಇಬ್ಬಿಬ್ಬರು ಸಿಬ್ಬಂದಿ ಇದ್ದೀರಾ. ಸೊ ಒಬ್ಬೊಬ್ಬರು ಒಂದೊಂದು ಏರಿಯಾ ನೀವು ಸೆಲೆಕ್ಟ್ ಮಾಡಬೇಕು. ನಿಮ್ದು ಏನು ನಾವು ಡೆಸಿಗ್ನೇಟ್ ಮಾಡಿದ್ರು ಅದು ಏನು ಚೇಂಜಸ್ ಆಗಲ್ಲ. ನಿಮ್ಮ ಜೊತೆಗೆ ಬೇರೆ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳು ಪಾರ್ಟಿಸಿಪೇಟ್ ಮಾಡ್ತಾರೆ. ನೀವೇನು ನಿಮ್ಮ ಎರಡು ಏರಿಯಾ ಇತ್ತಲ್ಲ, ಮೊದಲನೇ ಶುಕ್ರವಾರ ಒಂದು ಹಂಡ್ರೆಡ್ ಮನೆಗೆ ಹೋಗ್ತಿದ್ರಿ, ಎರಡನೇ ಶುಕ್ರವಾರ ಹಂಡ್ರೆಡ್ ಮನೆಗೆ ಹೋಗ್ತಾ ಇದ್ರಿ. ಬಟ್ ಈಗ ಒಬ್ಬೊಬ್ಬರು ಒಂದೊಂದು ಏರಿಯಾ ಡಿವೈಡ್ ಮಾಡ್ಕೊಳ್ಳಿ. ಆ ಟೂ ಹಂಡ್ರೆಡ್ ಹೌಸಸ್ಸು ನೀವು ಇಬ್ಬರಿಂದ ಮತ್ತು ನಿಮ್ಮ ಜೊತೆಗೆ ಏನು ಅಧಿಕಾರಿ ಸಿಬ್ಬಂದಿಗಳು ಬರುತ್ತೋ ಆ ಟೂ ಹಂಡ್ರೆಡ್ ಹೌಸಸ್ಸು ಇದನ್ನು ಕವರ್ ಆಗಬೇಕು. Thank you. ಯಾರಿಗೂ ಕನ್ಫ್ಯೂಷನ್ ಇಲ್ಲ ಅನ್ಸುತ್ತೆ. ಸೊ ನಿಮ್ಮ ನಿಮ್ಮ ಎಲ್ಲಿ ನಿಗದಿತ ಸ್ಥಳಗಳಿಗೆ ನೀವು ಹೋಗ್ತಕ್ಕಂಥದ್ದು, ನಿಮ್ಮ ಏನು ಎರಡು ಏರಿಯಾ ಇದೆಯಲ್ಲ.
ಸರ್, ಈಗ ಪ್ರತಿ ಆ, ಚಾಲನೆ ಕೊಟ್ಟ ತಕ್ಷಣ ಹಾಗೆ ನಾವು ಒಬ್ಬೊಬ್ಬರನ್ನ ಸೇರಿಸಿ ಕಳಿಸ್ಬಿಡೋಣ ಸರ್.
ಇದೀವಿ ಅಷ್ಟು ಬಿಸಿಲಲ್ಲಿ.
ಹಿಂದಕ್ಕೆ ಬರೋ.
ಎಲ್ಲ ನಗ್ತಾ ನಗ್ತಾ ಇದ್ದೀರಾ. ಇನ್ನೂ ಬಹಳಷ್ಟು ಜನ ಬರ್ತಾ ಇದ್ದಾರೆ. ಬಳ್ಳಾರಿಲಿ ಹೋಗಿ ಬಂದು ನೋಡಿ, ಬಳ್ಳಾರಿ ಸುಡು ಬಿಸಿಲು ರೋಸ್ಟ್ ಎಲ್ಲ ಆದ್ರೂ ಬೆಳಗಿದೀವಿ, ಏನಾಗಲ್ಲ. ಮೈ ಮೇಲೆ ಬಿಸಿಲು ಬಿದ್ದಷ್ಟು ಕಾಂತಿ ಜಾಸ್ತಿ ಆಗುತ್ತೆ. ನಿಜ ಹೇಳ, ನಾನು ವರ್ಷಕ್ಕೆ ಎರಡು ಸರಿನೂ ಪೌಡರ್ ಹಾಕೋಣಲ್ಲ. ಇನ್ನೂ ಒಂದ್ ಸತಿ ಹೇಳ್ತೀನಿ, ಸಾಹೇಬ್ರು ಫೋನಲ್ಲಿ ಇದಾರೆ, ದಿನಕ್ಕೆ ಒಂದೇ ಸರಿ ಮುಖಕ್ಕೆ ಸೋಪ್ ಹಾಕೋದ್ ನಾನು. ಆ ಥರ ಎಲ್ಲ ಅಲ್ಲ. ಸಿ, ನಾವು ಆ, ಪ್ರಕೃತಿ ಜೊತೆಯಲ್ಲಿ ಬೆಳಿಬೇಕು. ಆ, ಬೆಳಿಗ್ಗೆ ಬರೀ ಇಂಥದ್ರ ನೋಡಿ ನಗ್ತಾ ನಗ್ತಾ ಇರ್ತೀವಿ, ತೋಟಕ್ಕೆ ಹೋಗ್ತೀವಿ, ಎಲ್ಲ ಕಡೆ ಕೆಲಸ ಮಾಡ್ತಿರ್ತೀವಿ. ಅದಕ್ಕೆ ನಗ್ತಾ ನಗ್ತಾ ಬಿಸಿಲು ಬೆಳೆಸ್ಕೊಳ್ಳಿ, ಬೀಳ್ಲಿ, ಒಳ್ಳೇದಾಗ್ಲಿ. ಆ, ಈ ಸಮಯದಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳಾದ ಶ್ರೀಯುತ ಅವರು ಈ ಕಾರ್ಯಕ್ರಮಕ್ಕೆ ಹಸಿರು ಬಾವುಟ ತೋರಿಸುವುದರ ಮುಖಾಂತರ ಚಾಲನೆ ನೀಡಬೇಕು ಅಂತ ಎಲ್ಲರ ಪರವಾಗಿ ಕೋರ್ತೀನಿ. ಈ ದಿನ.